ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದ ಎನ್ಆರ್ ಬಡಾವಣೆಯ ನಗರಸಭೆ ಕಚೇರಿಯ ಹಿಂಭಾಗದಲ್ಲಿರುವ ಗುರುಸ್ಪರ್ಶ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವಿಶೇಷ ಚಿಕಿತ್ಸಾ ಸೌಲಭ್ಯಗಳು ದೊರೆಯಲಿದೆ. ಮಕ್ಕಳ ತಜ್ಞರಾದ ಡಾಕ್ಟರ್ ಕಲ್ಯಾಣೇಶ್ ಜಿ ವಾರದ 7 ದಿನಗಳಲ್ಲಿ ಮಕ್ಕಳ ತುರ್ತು ಚಿಕಿತ್ಸೆ ಜೊತೆಗೆ ಪ್ರತಿದಿನ 7ರಿಂದ ಮಧ್ಯರಾತ್ರಿ 12 ಗಂಟೆಯವರೆಗೂ ಕಾರ್ಯನಿರ್ವಹಿಸಲಿದ್ದಾರೆ. ನವಜಾತ ಶಿಶು ಆರೈಕೆ, ರೋಗ ನಿರೋಧಕ ಲಸಿಕೆಗಳು, ಒಳರೋಗಿ ಮತ್ತು ಹೊರರೋಗಿ ಸೇವೆಗಳ ಜೊತೆಗೆ ಫೋಟೋಥೆರಪಿ ಮತ್ತು ನೆಬುಲೈಸೇಷನ್ ಸೇವೆಗಳು ಇವರಿಂದ ದೊರೆಯಲಿದೆ. ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರಾದ ಡಾಕ್ಟರ್ ಯಶಸ್ವಿನಿ ಜಿರವರು ವಾರದ 7 ದಿನಗಳಲ್ಲಿ ಬೆಳಗ್ಗೆ 10ರಿಂದ ಮಧ್ಯಾಹ್ನ 2 ಗಂಟೆ, ಸಂಜೆ 6ರಿಂದ 9 ಗಂಟೆಯವರೆಗೂ ಕಾರ್ಯನಿರ್ವಹಿಸಲಿದ್ದು, ಬಂಜೆತನ ನಿವಾರಣೆ ಮತ್ತು ಲ್ಯಾಪ್ರೋಸ್ಕೋಪಿಕ್ ಸ್ಪೆಷಾಲಿಟಿ ತಜ್ಞರಾಗಿದ್ದು, ಇದರ ಜೊತೆಗೆ ಆಂಟಿನೇಟಲ್ ಕೇರ್, ನಾರ್ಮಲ್ ಡೆಲಿವರಿ ಮತ್ತು caesarean section, high risk pregnancy services, family planning service ಸೇವೆಗಳ ಜೊತೆಗೆ ಗೈನಕಾಲಜಿಗೆ ಸಂಬಂಧಿಸಿದಂತೆ adolescent problem, PCOD problem, ಗರ್ಭಶಸ್ತ್ರ ಚಿಕಿತ್ಸೆ, ಕ್ಯಾನ್ಸರ್ ಸ್ಕ್ರೀನಿಂಗ್, ಲ್ಯಾಪ್ರೋಸ್ಕೋಪಿ ಸರ್ಜರಿ ಸೌಲಭ್ಯ ಇವರಿಂದ ದೊರೆಯಲಿದೆ. ಆಸ್ಪತ್ರೆಯಲ್ಲಿ ಔಷಧಿ ಅಂಗಡಿಯ ಸೌಲಭ್ಯ, ಒಳರೋಗಿಗಳ ಸಾಮಾನ್ಯ ಮತ್ತು ವಿಶೇಷ ಕೊಠಡಿಗಳ ಜೊತೆಗೆ ಆಕ್ಸಿಜನ್ ಸೌಲಭ್ಯದ ಕೊಠಡಿ ಸಹ ದೊರೆಯುತ್ತಿದೆ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ 7676985401ಕ್ಕೆ ಸಂಪರ್ಕಿಸುವುದು. ಅಸಲಿಗೆ ಇವರು ಅಂತಿಂಥ ಕಳ್ಳರಲ್ಲ, ಲಕ್ಷ ಲಕ್ಷ ಲೂಟಿ ಮಾಡುವ ದೊಡ್ಡ ಮನೆಗಳ್ಳರು. ಇವರು ಇಡೀ ಜಾಯಮಾನ ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸಿ ತಪ್ಪಿಸಿಕೊಂಡಿರೋದೇ ಹೆಚ್ಚು. ಆದರೆ ಗೌರಿಬಿದನೂರು ಪೊಲೀಸರು ಅಂಥ ಜಾಯಮಾನದವರಲ್ಲ. ಜೀಪು ಹತ್ತಿ ಹೊರಟರೆಂದರೆ ಕೈಗಳಿಗೆ ಬೇಡಿ ಹಾಕಿ ಎಳೆದು ತರುವವರೆಗೂ ನಿದ್ದೆ ಹೋಗುವವರಲ್ಲ. ಅದರಲ್ಲೂ ಇನ್ಸ್ಪೆಕ್ಟರ್ ಸತ್ಯನಾರಾಯಣ್ ನೇತೃತ್ವದ ತಂಡ ಮಾಲು ಸಮೇತ ಅರೆಸ್ಟ್ ಮಾಡೋದರಲ್ಲಿ ಮೊದಲಿನಿಂದಲೂ ಹೆಸರುವಾಸಿ. ಅಷ್ಟಕ್ಕೂ ಮೊನ್ನೆ ಖಾರದ ಪುಡಿ ನೂರುಲ್ಲಾ, ಆತನ ಹೆಂಡತಿ ಅಮೀನಾಬೀರನ್ನು ಹಿಡಿಲಿಕ್ಕೆ ಜಿಗಣಿ ತಾಲೂಕಿಗೆ ಹೋಗಿದ್ದಾಗ ಇದೇ ಪೊಲೀಸರಿದ್ದ ಖಾಸಗಿ ಕಾರು ಬಾಶೆಟ್ಟಹಳ್ಳಿ ಬಳಿ ಹಾದಿ ಮಧ್ಯೆ ಹಳ್ಳಕ್ಕುರುಳಿ ಪೇದೆಗಳ ಕೈಕಾಲಿಗೆ ಗಾಯಗಳಾದರೂ ಬಿಡದೆ ಕಳ್ಳರನ್ನು ಹಿಡಿದು ತಂದಿದ್ದರು. ಇದರ ಜೊತೆಗೆ ವಿನೋದ್ ಮತ್ತು ಸಾಗರ್ ಎಂಬಿಬ್ಬರು ಆರೋಪಿಗಳು ಕೂಡ ಸಿಕ್ಕಾಕಿಕೊಂಡಾಗ ಅವರಿಂದ ಬೆಳ್ಳಿ, ಚಿನ್ನ ಮತ್ತು ಕ್ಯಾಶ್ ಸಹ ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಎಸ್ಪಿ ಕುಶಲ್ ಚೌಕ್ಸೆರವರು ಇನ್ಸ್ಪೆಕ್ಟರ್ ಸತ್ಯನಾರಾಯಣರವರಿಗೂ ಸೇರಿದಂತೆ ಪಿಎಸ್ಐಗಳಾದ ಚಂದ್ರಕಲಾ, ಗೋಪಾಲ್, ರಮೇಶ್ ಗುಗ್ಗರಿ ಹಾಗೂ ರಿಜ್ವಾನ್, ಶ್ರೀರಾಮಯ್ಯ, ಶ್ರೀನಿವಾಸ ರೆಡ್ಡಿ, ಅಶ್ವಥ್, ಶಿವಶೇಖರ್, ಮಹಾಂತೇಶ್, ಸಿದ್ದೇಶ್ವರ, ರವಿ, ಮುನಿಕೃಷ್ಣಗೆ ಸಾಲು ಸಾಲು ಪೊಲೀಸರ ಕಾರ್ಯಾಚರಣೆಗೆ ಪ್ರಶಂಸಾ ಪತ್ರದ ಬಹುಮಾನ ಸಹ ನೀಡಿದ್ದಾರೆ. ಇನ್ನು ಡಿವೈಎಸ್ಪಿ ಶಿವಕುಮಾರ್ ಅತ್ಯುತ್ತಮ ಮಾರ್ಗದರ್ಶನ ನೀಡಿದ್ದಾರೆ. ಮನೆಯಲ್ಲಿ ನಗ ನಾಣ್ಯ ಕಳೆದುಕೊಂಡಿದ್ದ ಗೌರಿಬಿದನೂರು ನಂದಾ ಸ್ಟೋರ್ಸ್ನ ಮಾಲೀಕರಾದ ಅಶ್ವಥ್ರವರ ಕುಟುಂಬ ಇಡೀ ಪೊಲೀಸರ ತಂಡಕ್ಕೆ ಕೃತಜ್ಞತೆ ಸಹ ಸಲ್ಲಿಸಿದೆ.